CONTENT ಕನ್ನಡಿಗನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಳಿಗ್ಗೆ ಎದ್ದು ಸೂರ್ಯಂಗೆ ನಮಸ್ಕಾರ ಮಾಡಿ ತಿಂಡಿ ತಿನ್ನೋಣ ಅಂತ ಹೊರಟೆ. ಬೆಳಿಗ್ಗಿನ ತಿಂಡಿ ಹಾಸ್ಟೆಲ್ ಸ್ಪೆಷಲ್ ಪಲಾವ್. ಯಾವ ಪಲಾವ್ ಅಂತ ದೇವರಣೆ ಗೊತ್ತಾಗ್ತಿಲ್ಲ, ಆದ್ರೂ ತಿಂದ್ವಿ. ತಿಂಡಿ ತಿನ್ಕೊಂಡು ಕಾಲೇಜ್ ಕಡೆ ಹೋಗೋಣ ಅಂತ ಹೊರಟ್ವಿ. ಕ್ಲಾಸ್ ಕೇಳ್ತಾ ಕೇಳ್ತಾ ಮಧ್ಯಾಹ್ನ ಹಾಗೆ ಹೋಗಿತ್ತು. ಮಧ್ಯಾಹ್ನದ ನಂತರ ಊಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಮಧ್ಯಾಹ್ನದ ಊಟ ಅಂಬೂರ್ ಕುಷ್ಕ ಮೊಟ್ಟೆ. ಕಮಾನ್ ಬ್ರೋ, ಬೋಲ್ಡ್ ಬೋಲ್ಡ್ ಮಾಡಿ. ಓಪನಿಂಗ್ ಆಡಿ. ಮಧ್ಯಾಹ್ನ ಕಾಲೇಜಲ್ಲಿ ಸ್ಪೋರ್ಟ್ಸ್ ಆಡಿಸಿದ್ರು ಎಮ್ ಸಿ ಅವರಿಗೆ. ಅದರಿಂದ ನಾವು ಸ್ಪೋರ್ಟ್ಸ್ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಂಜೆ ಹಾಸ್ಟೆಲ್ ಕಡೆ ಹೊರಟ್ವಿ. ಹಾಸ್ಟೆಲಲ್ಲಿ ವಾಲಿಬಾಲ್ ವಾದಗಳು ಹೆಂಗ್ ನಡೀತವೆ ಅಂತ ನೋಡೋಣ ಬನ್ನಿ.
ಇಲ್ಲಿಂದ ಹಿಂಗ್ ಬರುತ್ತೆ ಅಣ್ಣ, ಹೇಳೋಣ.
ರಾಮು, ನಿನ್ನ ಅಭಿಪ್ರಾಯ? ಔಟಾ ಔಟ? ಇನ್ನ ರಾಮ್ ಹೇಳಿದ್ಮೇಲೆ ಮುಗಿತಪ್ಪ ಇನ್ನದು.
ಗೊತ್ತಾಯ್ತಾ?
ಆವತ್ತಿದ್ದ ನಿನ್ ದರ್ಪ, ದುರಹಂಕಾರ, ಪವರು ಎಲ್ಲಿ ಹೋಯ್ತಪ್ಪ, ಎಲ್ಲಿ ಹೋಯ್ತು?
ಏನಿದು ಕಿಚನಲ್ಲಿ ಇಷ್ಟೊಂದು ಜನಸಾಗರ ಅಂತ ನೋಡಿದ್ರೆ ಏನಿಲ್ಲ, ಅದೇ ಒಣಗೋಗಿರೋ ಮುದ್ದೆ, ಮುಳ್ಳಕ್ಕಿ ಅನ್ನ, ಉಪ್ಪು ಖಾರ ಇಲ್ದಿರೋ ಸಾರು.
ಎಲ್ಲರೂ ಒಟ್ಟಿಗೆ ಊಟ ಮಾಡುವ.